Hi friends, welcome back to my channel Tailor Sisಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಯಾರ್ಯಾರು ಹೊಸೊಬ್ಬರು ಅಂದರೆ ಹೊಸೊಬ್ಬರೇ ಅಂತಲ್ಲ, ಇದು ಹಳಬ್ರಿಗೂ ಸಹ ಇದು ಈ ಒಂದು ಮೆಥಡ್ ಗೊತ್ತಿರೋದಿಲ್ಲ. ಫಸ್ಟೆಲ್ಲ ನಾನು ಸೂಜಿಯಲ್ಲಿ ಮತ್ತು ಒಂದು ಇದರಲ್ಲಿ ಡೋರಿನ ಇದು ಮಾಡ್ತಾಯಿದ್ರು. ಈಗ ಇನ್ನೂ ಸೂಜಿಯಲ್ಲಿ ಮಾಡೋ ಒಂದು ಡೋರಿಗಿಂತನೂ ಸಣ್ಣದಾಗಿ ಬರಬೇಕು ಅಂದರೆ ನೋಡಿರಿ, ಪೈಪಿಂಗ್ ದಾರದಲ್ಲಿ ಮಾಡ್ಬೋದು. ಅದನ್ನು ನಾನು ಇವತ್ತು ವಿಡಿಯೋ ನಿಮಗೆ ಹಾಕ್ತಾಯಿದ್ದೀನಿ. ವಿಡಿಯೋನ ನೀವು ಕೊನೆಯವರೆಗೂ ಎಲ್ಲಿ ಸಹ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಿಮಗೆ ಒಂದು ಯಾವುದೇ ರೀತಿಯಾದಂಥ ಟೈಲರ್ ಬೇಕು ಅಂತಂದರೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಬನ್ನಿ ನೋಡೋಣ ಯಾವ ರೀತಿಯಾಗಿ ಅಂದರೆ, ನಾನು ಇಲ್ಲೊಂದು ದಾರ ತೊಗೊಂಡಿದ್ದೀನಿ ಮತ್ತು ಪೈಪಿಂಗ್ ಕ್ಲಾತ್ ಕಟ್ ಮಾಡಿದ್ನಲ್ವ, ಇದೊಂದು ಗ್ರೀನ್ ಕಲರ್ದು. ಆ ಒಂದು ಕಟಿಂಗ್ನ ತೊಗೊಂಡು ಕೊನೆ ದಾರ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ರಫ್ ಮಾಡಬೇಕು ನಾವು. ಅಂದರೆ ಪೈಪಿಂಗ್ ಯಾವ ರೀತಿ ಕೊಡ್ತೀವೋ, ಇವಾಗ ಉದಾಹರಣೆಗೆ ಥ್ರೆಡ್ ಪೈಪಿಂಗ್ ಕೊಡ್ತೀವಲ್ವ, ಆ ಒಂದು ಥ್ರೆಡ್ ಪೈಪಿಂಗ್ ಥರನೇ ಸಣ್ಣದಾಗಿ ಒಂದು ಸೈಡಿಗೆ ಸ್ಟಿಚಿಂಗ್ ಹಾಕ್ಕೊತಾ ಹೋಗಬೇಕು. ಅಂದರೆ ಬಟ್ ಫಸ್ಟಲ್ಲಿ ಮಾತ್ರ ರಫ್ ಮಾಡಿರಬೇಕು. ನೋಡಿ, ಸಣ್ಣದಾಗಿ ಸ್ಟಿಚಿಂಗ್ ಹಾಕ್ಕೊತಾ ಹೋಗ್ತಾ ಇದ್ದೀನಿ. ಈ ಒಂದು ಸ್ಟಿಚಿಂಗ್ ಹಾಕ್ಕೋಬೇಕಾದ್ರೆ ಸ್ವಲ್ಪ ನೋಡ್ಕೊಳ್ಳಿ, ಅದು ಥ್ರೆಡ್ ಮೇಲೆ ದಾರ ಬರಬಾರ್ದು. ಥ್ರೆಡ್ ಮೇಲೆ ದಾರ ಬಂದರೆ ಚೆನ್ನಾಗಿ ಬರೋದಿಲ್ಲ. ಈಗಿನ ಒಂದು ಕಸ್ಟಮರ್ಸ್ಗೆ ಏನಂದರೆ, ಎಲ್ಲ ಒಂದು ಕಸ್ಟಮರ್ಸ್ಗೂ ಅಷ್ಟೇ ಡೋರಿ ಸಣ್ಣದಾಗಿರಬೇಕು, ಡೋರಿ ಒಂದು ದಪ್ಪ ದಪ್ಪ ಇರಬಾರ್ದು ಅಂತ. ಮುಂಚೆ ಆಗಿದ್ರೆ ಕಸ್ಟಮರ್ಸ್ ಯಾವ ರೀತಿ ಬೇಕಾದರೂ ಒಂದು ಡೋರಿನ ಕೆಲವರು ಹಾಕೋತಾ ಇದ್ರು. ಅಂದರೆ ಮುಂಚೆನೂ ಇತ್ತು ಇದು ಡೋರಿ ಸಣ್ಣದಾಗಿ ಬರಬೇಕು ಅನ್ನೋದು. ಬಟ್ ಈಗ ಇನ್ನೂ ಸಣ್ಣದಾಗೆ ಬರಲಿ, ಥ್ರೆಡ್ ಪೈಪಿಂಗ್ ಯಾವ ರೀತಿಯಾಗಿ ಬರುತ್ತೋ ಆ ಒಂದು ಮೆಥಡಲ್ಲಿ ಬಂದ್ರೂ ಇಷ್ಟಪಡುವಂಥ ಒಂದು ಕಸ್ಟಮರ್ಸ್ ಇದ್ದಾರೆ. ನೋಡಿ, ನಾನು ಇವಾಗ ಹಾಕ್ತಾ ಇದ್ದೀನಿ ಥ್ರೆಡ್ ಪೈಪಿಂಗಲ್ಲೇ ಯಾವ ರೀತಿ ಸಣ್ಣದಾಗಿ ತೆಗಿಬೋದು ಅನ್ನೋದನ್ನು. ಇದು ನಿಮಗೆ ಈಸಿ ಆಗುತ್ತೆ ಅಂತ ಅಂದ್ಕೊತೀನಿ. ಯಾರ್ಯಾರು ಹೊಸೊಬ್ರು ಇನ್ನೂ ಕಲಿತಾ ಇದ್ದೀರಾ ಅವರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರಿಗೆಲ್ಲ ನಿಮಗೆಲ್ಲನೂ ಒಂದು ಯೂಸ್ಫುಲ್ ಆಗೋಂಥ ವಿಡಿಯೋಗಳನ್ನ ನಾನು ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆಲ್ಲ ತುಂಬಾ ಒಂದು ಈ ಒಂದು ಚಾನಲ್ ನೋಡಿದ್ರೆ ನಿಮಗೆ ಒಂದು ಟೈಲರ್ ಬಗ್ಗೆ ಕಲಿಯೋದಕ್ಕೂ ಈಸಿ ಆಗುತ್ತೆ ಮತ್ತು ನೀವು ಟೈಲರಿಂಗ್ ಕಲಿಬೋದು ಈಸಿಯಾಗಿ ಅಂತ ಹೇಳ್ತಾ ನೋಡಿ, ಕೊನೆವರೆಗೂ ನಾನು ಸ್ಟಿಚಿಂಗ್ ಹಾಕ್ಕೊಂಡೇ ಬಂದೆ. ಕೊನೆಯಲ್ಲಿ ಸ್ವಲ್ಪ ಅಲ್ಲಿ ರಫ್ ಮಾಡಬಾರ್ದು, ಅದು ನೆನಪಿರಲಿ, ಕೊನೆಯಲ್ಲಿ ರಫ್ ಮಾಡೋಕ್ಕೆ ಹೋಗ್ಬಿಡಿ. ಈಗ ಅದನ್ನು ಥ್ರೆಡ್ ಕಟ್ ಮಾಡಿಕೊಂಡು ಎಳ್ಕೊಳ್ಳಿ. ಥ್ರೆಡ್ನ ಎಳ್ಕೊಂಡಾಗೆಲ್ಲನೂ ಕ್ಲೀನಾಗಿ, ಯಾಕೆಂದರೆ ನೀವು ಎಲ್ಲೂ ಥ್ರೆಡ್ ಮೇಲೆ ಸ್ಟಿಚಿಂಗ್ ಹಾಕಿಲ್ಲ ಅಂದರೆ ಕ್ಲೀನಾಗಿ ಥ್ರೆಡ್ ಎಳ್ಕೊಂಡಿದ ತಕ್ಷಣವೇ ಅದು ಒಂದು ಕ್ಲೀನಾಗಿ ಥ್ರೆಡ್ ಬಂದ್ಬಿಡುತ್ತೆ. ನೋಡಿ, ಈಗ ನಮ್ಮ ಒಂದು ಟೈಲರ್ಸ್ ಕಲಿಯೋಂಥ ಎಲ್ಲ ಒಂದು ಯಾರ್ಯಾರು ಕಲಿತಾ ಇದ್ದೀರಾ, ಸಹೋದರಿ ಆಗಿರ್ಬೋದು, ಸಹೋದರರಾಗಿರ್ಬೋದು, ಮುಂಚೆ ಆಗಿದ್ದಿದ್ರೆ ನಮಗೆಲ್ಲ ತುಂಬಾ ಕಷ್ಟ ಆಗ್ತಾಯಿತ್ತು. ಯಾವ್ದು ಯಾವ ರೀತಿ ಮಾಡ್ತಾರಪ್ಪ ಅಂತ ಗೊತ್ತೇ ಆಗ್ತಿರ್ಲಿಲ್ಲ.
ಬಟ್ ಈಗ ಕಲಿಯೋರ್ಗಂತೂ ತುಂಬಾ ಒಂದು ಯೂಸ್ಫುಲ್ಲಾಗಿ ಯೂಟ್ಯೂಬ್ ಇದೆ, ಅಥವಾ ಬೇರೆಯವ್ರಿಗೆ ಒಂದು ಕೋಚಿಂಗ್ ಕ್ಲಾಸ್ಗಳಿದೆ. ಅವಾಗೆಲ್ಲ ಕೋಚಿಂಗ್ ಕ್ಲಾಸ್ ಕಡಿಮೆ ಇತ್ತು. ಆ ಟೈಮಲ್ಲೆಲ್ಲ ನಾವು ಒಂದು ಕಲಿಬೇಕು ಅಂತಂದರೆ ಕೆಲವರು ಕಲಿಸೋರು, ಕೆಲವರು ಹೋಗಿದ ತಕ್ಷಣ ಕೆಲಸ ನೋಡ್ಕೊಂಬಿಡ್ತಾರೆ ಅಂತಲೇ ಒಂದು ಕೆಲಸನೇ ಮುಚ್ಚಿಟ್ಕೊಂಬಿಡೋರು. ಯಾರೂ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ವಿದ್ಯೆ ಅನ್ನೋದನ್ನು ಎಲ್ಲರಿಗೂ ಅಷ್ಟೇ ಹಂಚ್ಕೊಂಡಿರಬೇಕು ವಿದ್ಯೆನ. ಅದು ಒಂದು ಸರಸ್ವತಿ ಅನ್ನೋದು ನೀವು ಓಕೆ ಹಣ ಕೊಡದಿದ್ರೂ ಪರವಾಗಿಲ್ಲ, ನೀವು ವಿದ್ಯೆ ಕೊಟ್ಟಿದ್ದಾಗ ಅವರು ನೆನೆಸ್ಕೊತಾರೆ ಕೆಲವರು, ಏನಪ್ಪ ನಾವು ಇವ್ರ ಹತ್ರ ಕಲ್ತಿದ್ವಿ, ನಮಗೊಂದು ಯೂಸ್ ಆಯಿತು ಅನ್ನೋ ಒಂದು ಕಾರಣಕ್ಕೆ ಅವರು ನೆನೆಸ್ಕೊಂಡು ನಿಮ್ಗೆ ಹರಸ್ತಾರಲ್ವ, ನಿಮ್ಗೆ ಅದೇ ಒಂದು ಪುಣ್ಯ ಅಂತ ಹೇಳ್ಬೋದು. ನಮಗೆ ಬರೋವಂಥ ಕೆಲಸನ ಕೆಲವ್ರಿಗೆ ಕಲಿಸೋದ್ರಿಂದ ಒಂದು ನಮಗೆ ಮನಸ್ಸಿಗೂ ಅಷ್ಟೇ ತುಂಬ ಖುಷಿ ಆಗುತ್ತೆ, ದೇವ್ರ ಹತ್ರನೂ ಸಹ ಒಂದು ಒಳ್ಳೆಯ ಒಂದು ಲೆಕ್ಕ ಇರುತ್ತೆ ಅಂತ ಹೇಳ್ಬೋದು. ನಾವು ಇನ್ನೇನು ಹಣ ಕೊಡೋದಿಲ್ಲ ಅಥವಾ ಸಂಪತ್ತು ಕೊಡೋದಿಲ್ಲ, ಕೆಲಸ ತಾನೇ ಕಲಿಸೋದು, ಕೆಲಸ ಕಲಿಸ್ಕೊಡ್ಬೇಕು. ಯಾರೇ ಆಗಲಿ ಬಂದು ನನಗೆ ಒಂದು ಶಾಪಲ್ಲೂ ಸಹ ಎಷ್ಟೋ ಜನ ಕೇಳ್ತಾರೆ, ಅಕ್ಕ ಇದು ಹೆಂಗೆ ಬರುತ್ತೆ, ಇದು ಹೆಂಗೆ ಬರುತ್ತೆ ಅಂತ. ನಾನು ಯಾವುದೇ ಥರವಾದಂಥ ಒಂದು ಕೋಪ ಆಗಲಿ ಅಥವಾ ಒಂದು ಬೇಜಾರಾಗಲಿ ಏನು ಪಟ್ಕೊಳ್ಳೋದಿಲ್ಲ. ಇದು ಈ ರೀತಿಯಾಗಿ ಬರುತ್ತೆ, ಈ ಒಂದು ಮೆಥಡಲ್ಲಿ ನೀವು ಮಾಡ್ಕೊಳ್ರಿ, ಈಸಿ ಆಗುತ್ತೆ ಅಂತಲೇ ಹೇಳ್ಬಿಟ್ಟು ಕಳಿಸ್ತೀನಿ. ನೋಡಿರಿ, ನಾನು ದಾರ ಎಲ್ಲನೂ ಪೈಪಿಂಗ್ ದಾರನ ಎಳ್ಕೊತಾ ಇದ್ದೀನಿ. ಬಟ್ಟೆನ ನೀವು ಎಳ್ಕೊಂಡು ಎಳ್ಕೊಂಡೇ ನೀಟಾಗಿ ಎಳ್ಕೋಬೇಕು. ಯಾವ ರೀತಿ ನಾವು ಸೂಜಿಯಲ್ಲಿ ದಾರ ಹಾಕಿ ಎಳ್ಕೊತೀವಲ್ವ, ಅದೇ ಥರ ಸಣ್ಣದಾಗಿ ಎಳ್ಕೋಬೇಕು. ಇದು ತುಂಬಾ ಒಂದು ಚೆನ್ನಾಗಿ ಬರುತ್ತೆ ಡೋರಿ. ನೀವು ಯೂಸು ಅಂದರೆ ನೀವು ಪ್ರಾಕ್ಟೀಸ್ ಮಾಡಿ ಒಂದು ಸಲ ನೀವು ಮಾಡಿ ನೋಡಿ, ನೀವೇ ಹೇಳ್ತೀರಾ ಕಮೆಂಟ್ ಮುಖಾಂತರ ತಿಳಿಸಿ ನಿಮ್ಗೆ ಹೇಗೆ ಬಂತು ಇದು ದಾರ ಅನ್ನೋದನ್ನು. ನೋಡಿ, ಫುಲ್ ಎಲ್ಲ ಎಳ್ಕೊತಾ ಇದ್ದೀನಿ. ಅದು ಬಟ್ಟೆ ಒಂದು ಸಣ್ಣ ಸಣ್ಣದಾಗಿ ಇರೋದನ್ನ ದಾರ ಏನು ಯೂಸ್ ಆಗಲ್ಲ, ಸುತ್ತಕೊಂಡು ನೀವು ಹೆಂಗೂ ಮಿಷಿನ್. ಈಗ ಇನ್ನೂ ಒಂದು ಏನಪ್ಪ ಅಂತಂದರೆ ಮಿಷಿನ್ಸ್ಗಳೆಲ್ಲ ಚೆನ್ನಾಗಿರೋಂಥ ಒಂದು ಮಿಷಿನ್ಸ್ಗಳು ಬಂದಿದ್ದಾವೆ. ಮುಂಚೆ ಎಲ್ಲ ಯಾವ ಮಿಷಿನ್ಸು ಇರಲಿಲ್ಲ, ಅದು ಬ್ಲಾಕ್ ಮಿಷಿನ್ ಎರಡೇ, ಉಷಾ ಮೆರಿಟು ಈ ಥರ ಇದ್ದಿದ್ದು. ಇವಾಗೆಲ್ಲನೂ ಈ ಮಿಷಿನ್ಗಳಿಂದ ತುಂಬಾ ಒಂದು ಫಾಸ್ಟಾಗೂ ಸಹ ಹೊಲಿಬೋದು, ಎಷ್ಟೋ ಜನಕ್ಕೆ ಅನುಕೂಲನೂ ಸಹ ಆಗಿದೆ ಅಂತ ಹೇಳ್ಬೋದು. ಇನ್ಕ್ಲೂಡಿಂಗ್ ನನಗೂ ಸಹ ಅನುಕೂಲ ಆಗಿದೆ. ನನ್ನ ಹತ್ರ ಫಸ್ಟ್ ಇದ್ದಿದ್ದ ಮಿಷಿನ್ಗಳಿಗಿಂತ ಈ ಮಿಷಿನ್ಗಳೇ ಇವಾಗ ಜಾಸ್ತಿ ಇರೋವಂಥದ್ದು. ಎಲ್ಲ ವರ್ಕರ್ಸು ಅಷ್ಟೇ ಈಗ ಈ ಮಿಷಿನ್ನೇ ಕೇಳ್ತಾರೆ. ನಮಗೆ ಯಾವ ಮಿಷಿನ್ ಇದೆ ಅಂತ ಫಸ್ಟ್ ವರ್ಕರ್ಸ್ನೇನಾದರೂ ಕೆಲ್ಸಕ್ಕೆ ಕರೆದ್ರೆ ಫಸ್ಟ್ ಕೇಳೋದೇ ವರ್ಕರ್ಸ್ ಏನಂತ ಕೇಳ್ತಾರೆ ಅಂದರೆ ಮಿಷಿನ್ ಯಾವುದಿದೆ ಅಂತಲೇ ಕೇಳೋದಾರೆ. ಯಾವುದಿದೆ ಮೇಡಮ್ ಮಿಷಿನು, ಯಾವುದು ಹೊಲಿಯೋದು ಅಂತ. ಬ್ಲಾಕ್ ಮಿಷಿನ್ನು ನಾರ್ಮಲ್ ಮೋಟ್ರು ಅಂದರೆ ಈಗ ಯಾರೂ ಬರೋದೇ ಇಲ್ಲ ವರ್ಕರ್ಸ್ಗಳು ಹೆಚ್ಚಿಗೆ ಹೇಳಬೇಕು ಅಂದರೆ. ಆದರೂ ನನಗೆ ಅದರಲ್ಲಿ ಸಿಗ್ತಿದ್ದಂಥ ಖುಷಿ ಇದ್ರಲ್ಲಿ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ನನಗೆ ಹೊಲಿಯೋದಕ್ಕೆ ಟೈಮು ಸಿಗೋಲ್ಲ, ಬಟ್ ನೀವು ಕಲ್ತ್ಕೊಳ್ಳಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಯಾವಾಗಾದರೂ ಒಂದೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ನೀವು ಕಲ್ತ್ಕೊಳ್ಳಿ, ನೀವು ಅಷ್ಟೇ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ ಅಂತ ಹೇಳ್ತಾ ನೋಡಿ, ಈಗ ಸಣ್ಣದಾಗಿ ಬಂತು ನೋಡಿ ಡೋರಿ.
ಎಷ್ಟು ಸಣ್ಣದಾಗಿ ಬಂದಿದೆ ಅಂದರೆ ತುಂಬಾ ಒಂದು ಸಣ್ಣದಾಗಿ ಬಂದಿದೆ. ಈ ಡೋರಿ ಹಾಕ್ಕೊಂಡಾಗ ಅಷ್ಟೇ ಖುಷಿಯಾಗುತ್ತೆ. ಅಂದರೆ ಸಣ್ಣ ಅಂದರೆ ತೀರಾ ಸಣ್ಣದಾಗಿ ಬಂದಿದೆ ಡೋರಿ. ತುಂಬ ಚೆನ್ನಾಗಿ ಖುಷಿ ಪಡ್ತಾರೆ ಈ ರೀತಿಯ ಕಸ್ಟಮರ್ಗೆ ನಾವು ಡೋರಿ ಮಾಡಿಕೊಟ್ಟಾಗ. ಇದಕ್ಕೊಂದು ಲತ್ಕನೂ ಸಹ ಮಾಡ್ತೀನಿ, ಸಿಂಪಲಾಗಿ ಒಂದು ಸುಮ್ಮನೆ ಲತ್ಕನ್ ಮಾಡ್ತೀನಿ, ಸುಮ್ಮನೆ ಹಾಗೆ ಡೋರಿ ಬಿಡೋದು ಬೇಡ ಅಂತ. ಲತ್ಕನಲ್ಲೂ ಅಷ್ಟೇ ಈಗ ಎಷ್ಟೋ ಡಿಸೈನ್ಸ್ ಬಂದಿದೆ, ನಿಮ್ಗೆ ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಳಿ. ಬಟ್ ಒಂದು ಸಜೆಷನ್ ಏನು ಕೊಡ್ತೀನಿ ಅಂದರೆ, ಒಂದೊಂದು ಕಸ್ಟಮರ್ಗೆ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಡಿ. ಯಾಕಂದರೆ ಕಸ್ಟಮರ್ಸ್ ನಮಗೆ ಹೆಚ್ಕೊಬೇಕು ಅಂತಂದರೆ ಕಸ್ಟಮರ್ಸ್ಗೆ ಅವ್ರು ಏನು ನಮ್ಮನ್ನು ಕೇಳಿರ್ತಾರೋ ಕೆಲಸ, ಅದಕ್ಕಿಂತ ಚೆನ್ನಾಗಿ ಕೆಲಸ ಕೊಟ್ಟರೆ ನಮ್ಗೆ ಯಾವುದೇ ಕಾರಣಕ್ಕೂ ಕಸ್ಟಮರ್ಸ್ ಕಡಿಮೆ ಆಗೋದೇ ಇಲ್ಲ. ಕಸ್ಟಮರ್ಸ್ ಇನ್ನೂ ಸಹ ಒಂದು ಹೆಚ್ಕೊಂಡು ಹೋಗ್ತಾ ಇರ್ತಾರೆ. ಅದು ನನ್ನ ಒಂದು ಪಾಲಿಸಿ ಅಂತಲೇ ಹೇಳ್ಬೋದು. ನಾನಷ್ಟೇ ಕಸ್ಟಮರ್ ಯಾವುದೇ ಡಿಸೈನ್ ಹೇಳಿದ್ರೂ ಅವ್ರು ಏನು ಡಿಸೈನ್ ಕೇಳಿರ್ತಾರೋ ನಾನು ಅದಕ್ಕಿಂತ ಚೆನ್ನಾಗಿ ಕೊಡೋದಕ್ಕೆ, ಬೆಸ್ಟಾಗಿ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಕೊಟ್ಟಿದ್ದೀನೂ ಸಹ. ಎಲ್ಲನೂ ಇನ್ನೊಂದು ಸಲ ಅಂದರೆ ವರ್ಕು ಇಲ್ಲ ಇನ್ನೊಂದು ಅಂದಾಗ ನಮ್ಮ ಹೆಸ್ರು ಹೇಳ್ಬೇಕು ಅವರು. ಆ ರೀತಿಯಾಗಿ ನೀವು ಒಂದು ಸಲ ನಿಮ್ಮ ಕಸ್ಟಮರ್ನ ಇಟ್ಕೊಂಡ್ರಿ ಅಂದರೆ ಒಂದು ಕಸ್ಟಮರಿಂದ 10 ಕಸ್ಟಮರ್ ಬರ್ತಾರೆ, ನಿಮಗೆ ಬಿಸ್ನೆಸ್ಸು ಅಷ್ಟೇ ಚೆನ್ನಾಗಾಗುತ್ತೆ. ಈ ಲತ್ಕನ್ಗಳು ಮಾಡ್ಬೇಕಾದ್ರೆ ನಾವೇನು ಮಾಡ್ತೀವಿ, ಬೇಗ ಆಗ್ಬಿಡ್ಲಿ ಅಂತ ಒಂದೇ ಥರ ಮಾಡಿ ಕಳಿಸ್ತಾ ಇದ್ದೀವಿ. ಅದು ನನ್ನ ಲೆಕ್ಕದಲ್ಲಿ ತಪ್ಪು ಅಂತಲೇ ಹೇಳ್ತೀನಿ. ಒಬ್ಬೊಬ್ರಿಗೆ ಒಂದೊಂದು ಥರ ಅಂದರೆ ಅವರೇ ಕೊಟ್ಟಿದ್ದಾಗ ಒಂದು ಸಲ ಮಾಡಿಕೊಟ್ಟಿದ್ದು ಲತ್ಕನ್ನ ಇನ್ನೊಂದು ಸಲ ಮಾಡ್ಕೊಡೋಕೆ ಹೋಗಬೇಡಿ. ಆಗ ಕಸ್ಟಮರ್ಸು ಸಹ ನಿಮ್ಗೆ ಹೆಚ್ಕೊಂಡು ಹೋಗ್ತಾರೆ. ಕಸ್ಟಮರ್ಸು ನಾವು ಹೇಳಿಲ್ಲ ಅಂದರೆ ಚೆನ್ನಾಗಿ ಮಾಡ್ತಾರಪ್ಪ, ಒಳ್ಳೆ ಒಂದು ಬೆಸ್ಟಾಗಿ ಕೊಡ್ತಾರೆ ಕೆಲಸ ಅನ್ನೋದನ್ನು. ನೋಡಿ ಆಯಿತು, ಇದು ಲತ್ಕನ್ನು ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊತೀನಿ. ಅಂದರೆ ನಿಮಗೆಲ್ಲ ಅರ್ಥ ಆಗ್ತಿದೆ ಅಂತ ಅಂದ್ಕೊತೀನಿ. ಸ್ವಲ್ಪ ನನಗೆ ವಿಡಿಯೋ ಮಾಡೋದಕ್ಕೆ ಇನ್ನೂ ಕ್ಲಿಯಾರಿಟಿಗೆ ಬರ್ತಾ ಇಲ್ಲ, ಅದರ ನೋಡ್ಕೊಂಡು ನಾನು ರೆಡಿ ಮಾಡ್ತೀನಿ. ಆದಷ್ಟು ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಣ್ಣದಾಗಿ ಬಂದಿದೆ ಅಂದರೆ ತುಂಬ ತೀರಾ ಸಣ್ಣದಾಗಿ ಬಂದಿದೆ, ತುಂಬ ಚೆನ್ನಾಗೂ ಕಾಣಿಸ್ತಾ ಇದೆ. ಇದೇ ರೀತಿಯಾಗಿ ಒಂದು ವಿಡಿಯೋಸ್ನ ನಾನು ನಿಮಗೆ ಯೂಸ್ಫುಲ್ ಆಗೋ ರೀತಿ ಹಾಕ್ತಾ ಇರ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching.